ವಿನಯ್ ಕೇಸಲ್ಲಿ ಕಳ್ಳಾಟ ಆಡ್ತಾ ಇರೋದು ಯಾರು? bjp ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಇಲ್ಲಿ ವಿನಯ್ ಕೇಸಲ್ಲಿ ಕಳ್ಳಾಟ ಮಾಡ್ತಾ ಇರೋದು ಯಾರು? ಬೆಂಗಳೂರು ಪೊಲೀಸರ ಇಲ್ಲ ಆರೋಪಿ ಮೈನಾನ? ವಿನಯ್ ಮನೆಯಲ್ಲಿ ಒಂದ್ ಕಡೆ ಸೂತಕ, ಮತ್ತೊಂದ್ ಕಡೆ ತನ್ನೇರ ಮೈನಾ ಸಂಭ್ರಮ. ದೇವಾಲಯದ ವಾರ್ಷಿಕೋತ್ಸವದಲ್ಲಿ ಮೈನಾ ಸಖತ್ ಡಾನ್ಸ್. vinay somaiah ಆತ್ಮಹತ್ಯೆ ಕೇಸ್ನ ಎ ಒನ್ ತನ್ನೇರಾ ಮೈನಾ. ತನ್ನೇರಾ ಮೈನಾನ ಬೆಂಗಳೂರು ಪೊಲೀಸರು ಇನ್ನೂ ಅರೆಸ್ಟ್ ಮಾಡಿಲ್ಲ. ರಾಜಾರೋಷವಾಗಿ ಕೊಡಗಿನಲ್ಲೇ ಈತ ಓಡಾಡ್ತಾ ಇದ್ದಾನೆ. ತನ್ನೇರಾ ಮೈನಾಗೆ ಕಾಂಗ್ರೆಸ್ ನಾಯಕರು ರಕ್ಷಣೆ ನೀಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ. ಎಫ್ಐಆರ್ ಮಾಡಿದಾಗ ಈತನ ಹೆಸರು ಕೂಡ ಅಲ್ಲಿದೆ. ಅರೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಆತ ನೋಡಿದ್ರೆ ಕುಣಿದು ಕುಪ್ಪಳಿಸ್ತಾ ಇದ್ದಾನೆ. ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ ಪೊಲೀಸರು? ಯಾರು ಅವರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ? ಕಳ್ಳಾಟ ಆಡ್ತಾ ಇರೋದು ಯಾರು? ಪೊಲೀಸರ ಅಥವಾ ಯಾರು? ಎಫ್ಐಆರ್ ಅಲ್ಲಿ ಇವರೆಲ್ಲರ ಹೆಸರಿದೆ, ಡೆತ್ ನೋಟ್ ಅಲ್ಲೂ ಕೂಡ ಇವರ ಹೆಸರಿದೆ. ಆದಾಗ್ಯೂ ಕೂಡ ಒಂದು ಕಿಂಚಿತ್ತು ಇವ್ರಿಗೆ ಇದ್ರ ಬಗ್ಗೆ ಗಮನವೇ ಇಲ್ವಾ? ನೋಡಿ, ಎಂತ ದುರಂತ ಅಂತಂದ್ರೆ ಎಫ್ಐಆರ್ ನಲ್ಲಿ ಹೆಸರಿರುವಂತವ್ರನ್ನ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ ಇವ್ರಿಗೆ. ತಂಡಗಳನ್ನ ರಚನೆ ಮಾಡ್ತಾರೆ, ಏನೇನೋ ಆಗುತ್ತೆ, ಆದ್ರೆ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ. ನೋಡಿ, ಕುಣಿದು ಕುಪ್ಪಳಿಸ್ತಾ ಇದ್ದಾನೆ ಆತ. ಈತನ ಹೆಸರು ಎಫ್ಐಆರ್ ಅಲ್ಲಿ ಇದೆ. ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಇವ್ರಿಗೆ? ಏನ್ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸರು? ಆ ಕಾರ್ಯಕರ್ತ ಡೆತ್ ನೋಟ್ ಅಲ್ಲಿ ಯಾರ್ಯಾರು ಕಾರಣೀಕರ್ತರು ಏನು ಎತ್ತ ಅಂತ ಬರೆದಿಟ್ಟ ಆತ್ಮಹತ್ಯೆಗೆ ಶರಣಾದ. ಇಲ್ಲಿ bjp ಅವರು ಪ್ರತಿಭಟನೆಯನ್ನ ಮಾಡಿದ್ರು. ಈ ಕಡೆ ಎಫ್ಐಆರ್ ಅಲ್ಲಿ ಯಾರ್ದ ಹೆಸರಿದೆ ಅವರನ್ನ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ. ಇದು ಒಂದ್ ರೀತಿ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಪೊಲೀಸರಿಗೆ ಚಾಲೆಂಜ್ ಅಲ್ವಾ? ಎಫ್ಐಆರ್ ಅಲ್ಲಿ ಇರುವಂತಹ ಯಾರ್ದ ಹೆಸರು ಉಲ್ಲೇಖ ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋದು ಬಿಟ್ಟು ನಿಮ್ಮ ಕಣ್ಣಿಗೆ ಇವ್ರು ಕಾಣಿಸ್ತಾ ಇಲ್ವಾ? ತಗೊಳ್ಳಿ Republic Kannada ನೋಡಿ, ಕುಣಿದು ಕುಪ್ಪಳಿಸ್ತಾ ಇದಾರೆ ನೋಡಿ ಆ ತನೀರ. ಹೋಗಿ ಅರೆಸ್ಟ್ ಮಾಡಿ, ಎಲ್ಲಿದ್ದಾರೆ ಅವರು ಹುಡುಕಿ ಪತ್ತೆ ಹಚ್ಚಿ. ಎಫ್ಐಆರ್ ಅಲ್ಲಿ ಇರುವಂತವರನ್ನ ಅರೆಸ್ಟ್ ಮಾಡಬೇಕು ಇಪ್ಪತ್ನಾಲ್ಕು ಗಂಟೆಯೊಳಗಡೆನೆ. ಇನ್ನೂ ಕೂಡ ಆಗ್ತಾ ಇಲ್ಲ. ಕಾನೂನು ಈತನಿಗೆ ಸಂಬಂಧ ಇಲ್ವಾ? ಕಾನೂನು ಮೀರಿದ ವ್ಯಕ್ತಿ ಆಯಿತಾ? ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಈತನಿಗೆ? ಯಾವ ಕಾರಣಕ್ಕಾಗಿ ರಕ್ಷಣೆ ಕೊಡ್ತಾ ಇದ್ದಾರೆ? ರಕ್ಷಣೆ ಕೊಡೋದು ಒಂದ್ ಕಡೆ ಇರಲಿ, ಕಾನೂನು ಏನ್ ಹೇಳುತ್ತೆ? ಎಫ್ಐಆರ್ ಅಲ್ಲಿ ಯಾರ ಹೆಸರು ಉಲ್ಲೇಖ ಆಗಿದೆ, ಆ ಆರೋಪಿಯನ್ನ ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ನೀವು ಕುಣಿಯಕ್ ಬಿಡ್ತಾ ಇದೀರಲ್ರಿ, ರಾಜಾರೋಷವಾಗಿ ಕುಣಿತಾ ಇದಾರೆ ಅವರು. ಪೊಲೀಸರ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ.
ಇದಕ್ಕೆ ಯಾರು ಉತ್ತರ ಕೊಡೋದು? ಯಾರು ಇದು ಕಳ್ಳಾಟ? ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ವಿಪಕ್ಷದವರು ಗಮನಿಸಿದನ್ನ, ವಿಪಕ್ಷದವರು ನೋಡ್ಬೇಕಿದನ್ನ. ಆಡಳಿತ ಪಕ್ಷದವರು ಕೂಡ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಆದ್ರೆ ಅದು ಆಗ್ತಾ ಇಲ್ಲ. ನಿಮಗೆ ಕೆಟ್ಟ ಹೆಸರು. ನೋಡಿ, ಇವರೆಲ್ಲರೂ ಕೂಡ ಆ ಕೇಸ್ನ ಆರೋಪಿಗಳು. ವಿನಯ್ ಆತ್ಮಹತ್ಯೆ ಪ್ರಕರಣದ ಎ ಒನ್ ಎ ಒನ್ ಈತ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಅನು ಕಾರ್ಯಪ್ಪ. ಈಗ ಫೋನ್ ಸಂಪರ್ಕದಲ್ಲಿ. ಅನು ಕಾರ್ಯಪ್ಪ, ಪೊಲೀಸರ ಕಣ್ಣಿಗೆ ಬೀಳ್ತಾ ಇಲ್ವಾ ಈ ಎ ಒನ್ ಆರೋಪಿ ಕುಣಿದು ಕುಪ್ಪಳಿಸ್ತಾ ಇರೋದು, ಸಂಭ್ರಮದಲ್ಲಿ ಭಾಗಿಯಾಗಿರೋದು? ಎಫ್ಐಆರ್ ಅಲ್ಲಿ ಹೆಸರಿರುವಂತಹ ಆರೋಪಿ ಈತ, ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ವಾ? ಏನ್ ನಡೀತಾ ಇದೆ? ಯಾವಾಗ ಕಾಣಿಸ್ಕೊಂಡಿದ್ದು, ಯಾವಾಗ ನಡೆದಿದ್ದು?
ಆ ಶ್ರೀಪಾದ್, ಅದೇ ವಿನಯ್ ಆ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಡೆತ್ ನೋಟ್ ಅಲ್ಲಿ ಇವರ ಹೆಸರನ್ನೇ ಮೊದಲಿಗೆ ಉಲ್ಲೇಖ ಮಾಡಿರುವಂತದ್ದು. ಇವರೇ ದೂರು ದೂರುದಾರ ಕೂಡ ಇವರೇ. ಅವರ ವಿನಯ್ ವಿನಯ್ ವಿರುದ್ಧ ದೂರು ನೀಡಿರುವಂತವರು ತನ್ನೀರ್ ಮೈನಾ ಅಂತ ಹೇಳುವಂತವ್ರು. ಈಗ ಅವತ್ತಿಂದ ಅವ್ರು ಯಾವಾಗ ಆತ್ಮಹತ್ಯೆ ಮಾಡ್ಕೊಂಡ್ರು ಅವತ್ತಿಂದ ತೀವ್ರ ಹೋರಾಟ ಕೂಡ ನಡೀತಿದೆ. bjp ಹೋರಾಟ ಮಾಡ್ತಾ ಇದೆ. ಆ ಅವರನ್ನು ಬಂಧಿಸಬೇಕು ಮತ್ತೆ ಉಳಿದವರ ಹೆಸರು ಕೂಡ ಎಫ್ I R ಸೇರಿಸಬೇಕು, ಶಾಸಕರ ಹೆಸರು ಅಂತ ಹೇಳಿ ಅವರು ಆಗ್ರಹ ಮಾಡ್ತಿರುವಂತದ್ದು. ಆದ್ರೆ ಇದುವರೆಗೆ ಯಾವುದೇ ನಮಗೆ ಗೊತ್ತಿರುವ ರೀತಿಯಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ. ಇದು ಬೆಂಗಳೂರು ಹೆಣ್ಣೂರು ಪೊಲೀಸ್ ಠಾಣೆಗೆ ವ್ಯಾಪ್ತಿಗೆ ಬರುತ್ತೆ, ಅಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಆದ್ರೆ ಇಲ್ಲಿ ಕೂಡ ನಾವು ಮಾಹಿತಿ ಸಂಗ್ರಹ ಮಾಡ್ತಿದ್ವಿ, ಇದುವರೆಗೆ ಯಾವುದೇ ಬೆಳವಣಿಗೆ ಇಲ್ಲ. ಅವರು ಮಡಿಕೇರಿಯಲ್ಲಿ ಮನೆ ಬಾಡಿಗೆ ಮನೆಯಲ್ಲಿ ಇರುವಂತದ್ದು ತೆನ್ನೀರ ಮಹಿನಾ. ಅವರು ನಂತರ ನಾಪತ್ತೆ ಆಗಿದ್ರು ಅಂತ ಹೇಳಿ ಅಲ್ಲಿ ಅವರು ಮನೆಯಲ್ಲಿ ಕೂಡ ಇರಲಿಲ್ಲ. ಈಗ ಒಂಬತ್ತು ಹತ್ತಕ್ಕೆ ಅದು ಅರವತ್ತೊಕ್ಲು ಗ್ರಾಮ, ಮಡಿಕೇರಿ ತಾಲೂಕು ಅರವತ್ತೊಕ್ಲು ಗ್ರಾಮದಲ್ಲಿ ಒಂದು ಹಬ್ಬ ಆಗುತ್ತೆ, ಊರಿನ ಹಬ್ಬ, ಅವರ ಊರದು. ಅಲ್ಲಿ ಹಬ್ಬದಲ್ಲಿ ಕಾಣಿಸಿಕೊಂಡಿರುವಂತದ್ದು, ಅಲ್ಲಿ ರಾಜಾರೋಷವಾಗಿ ಡ್ಯಾನ್ಸ್ ಮಾಡುವಂತದ್ದು ಕೂಡ ನೋಡ್ತಿರ್ಬೋದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಆಡಳಿತ ಇದೆ ಅಂತ ಹೇಳಿ ಅವರನ್ನು ಸೇಫ್ ಮಾಡ್ತಾ ಇದ್ದಾರಾ ಒಂದು ಕಡೆಯಲ್ಲಿ ಅಂತ ಹೇಳುವಂತದ್ದು ಒಂದು ಸಂಶಯ ಬರ್ತಾ ಇದೆ Shripad.
Okay, thank you Anu Kariappa ಮಾಹಿತಿಗಾಗಿ. ವಿನಯ್ ಕೇಸಲ್ಲಿ ಕಳ್ಳಾಟ ಆಡ್ತಾ ಇರೋದು ಯಾರು? bjp ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಇಲ್ಲಿ ವಿನಯ್ ಕೇಸಲ್ಲಿ ಕಳ್ಳಾಟ ಮಾಡ್ತಾ ಇರೋದು ಯಾರು? ಬೆಂಗಳೂರು ಪೊಲೀಸರ ಇಲ್ಲ ಆರೋಪಿ ಮೈನಾನ? ವಿನಯ್ ಮನೆಯಲ್ಲಿ ಒಂದ್ ಕಡೆ ಸೂತಕ, ಮತ್ತೊಂದ್ ಕಡೆ ತನ್ನೇರ ಮೈನಾ ಸಂಭ್ರಮ. ದೇವಾಲಯದ ವಾರ್ಷಿಕೋತ್ಸವದಲ್ಲಿ ಮೈನಾ ಸಖತ್ ಡಾನ್ಸ್. Vinay Somaiah ಆತ್ಮಹತ್ಯೆ ಕೇಸ್ನ ಎ ಒನ್ ತನ್ನೇರ ಮೈನಾ. ತನ್ನೇರ ಮೈನಾನ ಬೆಂಗಳೂರು ಪೊಲೀಸರು ಇನ್ನೂ ಅರೆಸ್ಟ್ ಮಾಡಿಲ್ಲ. ರಾಜಾರೋಷವಾಗಿ ಕೊಡಗಿನಲ್ಲೇ ಈತ ಓಡಾಡ್ತಾ ಇದ್ದಾನೆ. ತನ್ನೇರ ಮೈನಾಗೆ ಕಾಂಗ್ರೆಸ್ ನಾಯಕರು ರಕ್ಷಣೆ ನೀಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ. ಎಫ್ಐಆರ್ ಮಾಡಿದಾಗ ಈತನ ಹೆಸರು ಕೂಡ ಅಲ್ಲಿದೆ. ಅರೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಆತ ನೋಡಿದ್ರೆ ಕುಣಿದು ಕುಪ್ಪಳಿಸ್ತಾ ಇದ್ದಾನೆ. ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ ಪೊಲೀಸರು? ಯಾರು ಅವರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ? ಕಳ್ಳಾಟ ಆಡ್ತಾ ಇರೋದು ಯಾರು? ಪೊಲೀಸರ ಅಥವಾ ಯಾರು? ಎಫ್ಐಆರ್ ಅಲ್ಲಿ ಇವರೆಲ್ಲರ ಹೆಸರಿದೆ, ಡೆತ್ ನೋಟ್ ಅಲ್ಲೂ ಕೂಡ ಇವರ ಹೆಸರಿದೆ. ಆದಾಗ್ಯೂ ಕೂಡ ಒಂದು ಕಿಂಚಿತ್ತು ಇವ್ರಿಗೆ ಇದ್ರ ಬಗ್ಗೆ ಗಮನವೇ ಇಲ್ಲ.
ನೋಡಿ, ಎಂತ ದುರಂತ ಅಂತಂದ್ರೆ ಎಫ್ಐಆರ್ ನಲ್ಲಿ ಹೆಸರಿರುವಂತವ್ರನ್ನ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ ಇವರಿಗೆ. ತಂಡಗಳನ್ನ ರಚನೆ ಮಾಡ್ತಾರೆ, ಏನೇನೋ ಆಗುತ್ತೆ, ಆದ್ರೆ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ. ನೋಡಿ, ಕುಣಿದು ಕುಪ್ಪಳಿಸ್ತಾ ಇದ್ದಾನೆ ಆತ. ಈತನ ಹೆಸರು ಎಫ್ಐಆರ್ ಅಲ್ಲಿ ಇದೆ. ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಇವರಿಗೆ? ಏನ್ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸರು? ಆ ಕಾರ್ಯಕರ್ತ ಡೆತ್ ನೋಟ್ ಅಲ್ಲಿ ಯಾರ್ಯಾರು ಕಾರಣೀಕರ್ತರು ಏನು ಎತ್ತ ಅಂತ ಬರೆದಿಟ್ಟ, ಆತ್ಮಹತ್ಯೆಗೆ ಶರಣಾದ. ಇಲ್ಲಿ bjp ಅವರು ಪ್ರತಿಭಟನೆಯನ್ನ ಮಾಡಿದ್ರು. ಈ ಕಡೆ ಎಫ್ಐಆರ್ ಅಲ್ಲಿ ಯಾರ್ದ ಹೆಸರಿದೆ ಅವರನ್ನ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ. ಇದು ಒಂದ್ ರೀತಿ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಪೊಲೀಸರಿಗೆ ಚಾಲೆಂಜ್ ಅಲ್ವಾ? ಎಫ್ಐಆರ್ ಅಲ್ಲಿ ಇರುವಂತಹ ಯಾರ್ದ ಹೆಸರು ಉಲ್ಲೇಖ ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋದು ಬಿಟ್ಟು ನಿಮ್ಮ ಕಣ್ಣಿಗೆ ಇವ್ರು ಕಾಣಿಸ್ತಾ ಇಲ್ವಾ? ತಗೊಳ್ಳಿ Republic Kannada ನೋಡಿ, ಕುಣಿದು ಕುಪ್ಪಳಿಸ್ತಾ ಇದಾರೆ ನೋಡಿ ಆ ತನೀರ. ಹೋಗಿ ಅರೆಸ್ಟ್ ಮಾಡಿ, ಎಲ್ಲಿದ್ದಾರೆ ಅವರು ಹುಡುಕಿ ಪತ್ತೆ ಹಚ್ಚಿ ಎಫ್ಐಆರ್ ಅಲ್ಲಿರುವಂತವರನ್ನ ಅರೆಸ್ಟ್ ಮಾಡಬೇಕು ಇಪ್ಪತ್ನಾಲ್ಕು ಗಂಟೆಯೊಳಗಡೆನೆ. ಇನ್ನೂ ಕೂಡ ಆಗ್ತಾ ಇಲ್ಲ. ಕಾನೂನು ಈತನಿಗೆ ಸಂಬಂಧ ಇಲ್ವಾ? ಕಾನೂನು ಮೀರಿದ ವ್ಯಕ್ತಿ ಆಯಿತಾ? ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಈತನಿಗೆ? ಯಾವ ಕಾರಣಕ್ಕಾಗಿ ರಕ್ಷಣೆ ಕೊಡ್ತಾ ಇದ್ದಾರೆ? ರಕ್ಷಣೆ ಕೊಡೋದು ಒಂದ್ ಕಡೆ ಇರಲಿ, ಕಾನೂನು ಏನ್ ಹೇಳುತ್ತೆ? ಎಫ್ಐಆರ್ ಅಲ್ಲಿ ಯಾರ ಹೆಸರು ಉಲ್ಲೇಖ ಆಗಿದೆ, ಆ ಆರೋಪಿಯನ್ನ ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ನೀವು ಕುಣಿಯಕ್ ಬಿಡ್ತಾ ಇದೀರಲ್ರಿ, ರಾಜಾರೋಷವಾಗಿ ಕುಣಿತಾ ಇದಾರೆ ಅವರು. ಪೊಲೀಸರ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ. ಇದಕ್ಕೆ ಯಾರು ಉತ್ತರ ಕೊಡೋದು? ಯಾರಿದು ಕಳ್ಳಾಟ? ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ವಿಪಕ್ಷದವರು ಗಮನಿಸಿದನ್ನ, ವಿಪಕ್ಷದವರು ನೋಡ್ಬೇಕಿದನ್ನ, ಆಡಳಿತ ಪಕ್ಷದವರು ಕೂಡ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಆದ್ರೆ ಅದು ಆಗ್ತಾ ಇಲ್ಲ. ನಿಮಗೆ ಕೆಟ್ಟ ಹೆಸರು. ನೋಡಿ, ಇವರೆಲ್ಲರೂ ಕೂಡ ಆ ಕೇಸ್ನ ಆರೋಪಿಗಳು. ವಿನಯ್ ಆತ್ಮಹತ್ಯೆ ಪ್ರಕರಣದ ಎ ಒನ್ ಎ ಒನ್ ಈತ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಅನು ಕಾರ್ಯಪ್ಪ. ಈಗ ಫೋನ್ ಸಂಪರ್ಕದಲ್ಲಿ. ಅನು ಕಾರ್ಯಪ್ಪ, ಪೊಲೀಸರ ಕಣ್ಣಿಗೆ ಬೀಳ್ತಾ ಇಲ್ವಾ ಈ ಎ ಒನ್ ಆರೋಪಿ ಕುಣಿದು ಕುಪ್ಪಳಿಸ್ತಾ ಇರೋದು, ಸಂಭ್ರಮದಲ್ಲಿ ಭಾಗಿಯಾಗಿರೋದು? ಎಫ್ಐಆರ್ ಅಲ್ಲಿ ಹೆಸರಿರುವಂತಹ ಆರೋಪಿ ಈತ, ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ವಾ? ಏನ್ ನಡೀತಾ ಇದೆ? ಯಾವಾಗ ಕಾಣಿಸ್ಕೊಂಡಿದ್ದು, ಯಾವಾಗ ನಡೆದಿದ್ದು?
ಹಾ ಶ್ರೀಪದ್, ಅದೇ ವಿನಯ್ ಆ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಡೆತ್ ನೋಟ್ ಅಲ್ಲಿ ಇವರ ಹೆಸರನ್ನೇ ಮೊದಲಿಗೆ ಉಲ್ಲೇಖ ಮಾಡಿರುವಂತದ್ದು. ಇವರೇ ದೂರು ದೂರುದಾರ ಕೂಡ ಇವರೇ. ಅವರ ವಿನಯ್ ವಿನಯ್ ವಿರುದ್ಧ ದೂರು ನೀಡಿರುವಂತವ್ರು ತನ್ನೀರ್ ಮೈನಾ ಅಂತ ಹೇಳುವಂತವ್ರು. ಈಗ ಅವತ್ತಿಂದ ಯಾವಾಗ ಆತ್ಮಹತ್ಯೆ ಮಾಡ್ಕೊಂಡ್ರು ಅವತ್ತಿಂದ ತೀವ್ರ ಹೋರಾಟ ಕೂಡ ನಡೀತಿದೆ. bjp ಹೋರಾಟ ಮಾಡ್ತಾ ಇದೆ.
ಅವರನ್ನು ಬಂಧಿಸಬೇಕು ಮತ್ತೆ ಉಳಿದವರ ಹೆಸರು ಕೂಡ ಎಫ್ I R ಸೇರಿಸಬೇಕು, ಶಾಸಕರ ಹೆಸರು ಅಂತ ಹೇಳಿ ಅವರು ಆಗ್ರಹ ಮಾಡ್ತಿರುವಂತದ್ದು. ಆದ್ರೆ ಇದುವರೆಗೆ ಯಾವುದೇ ನಮಗೆ ಗೊತ್ತಿರುವ ರೀತಿಯಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ. ಇದು ಬೆಂಗಳೂರು ಹೆಣ್ಣೂರು ಪೊಲೀಸ್ ಠಾಣೆಗೆ ವ್ಯಾಪ್ತಿಗೆ ಬರುತ್ತೆ, ಅಲ್ಲಿ ಹಾಗೆ ಪ್ರಕರಣ ದಾಖಲಾಗಿರುವಂತದ್ದು. ಆದ್ರೆ ಇಲ್ಲಿ ಕೂಡ ನಾವು ಮಾಹಿತಿ ಸಂಗ್ರಹ ಮಾಡ್ತಿದ್ವಿ, ಇದುವರೆಗೆ ಯಾವುದೇ ಬೆಳವಣಿಗೆ ಇಲ್ಲ. ಅವರು ಮಡಿಕೇರಿಯಲ್ಲಿ ಮನೆ ಬಾಡಿಗೆ ಮನೆಯಲ್ಲಿ ಇರುವಂತದ್ದು ತೆನ್ನೀರ ಮಹಿನಾ ಅವರು ನಂತರ ನಾಪತ್ತೆ ಆಗಿದ್ರು ಅಂತ ಹೇಳಿ ಅಲ್ಲಿ ಅವರು ಮನೆಯಲ್ಲಿ ಕೂಡ ಇರಲಿಲ್ಲ. ಈಗ ಒಂಬತ್ತು ಹತ್ತಕ್ಕೆ ಅದು ಅರವತ್ತೊಕ್ಲು ಗ್ರಾಮ, ಮಡಿಕೇರಿ ತಾಲೂಕು ಅರವತ್ತೊಕ್ಲು ಗ್ರಾಮದಲ್ಲಿ ಒಂದು ಹಬ್ಬ ಆಗುತ್ತೆ, ಊರಿನ ಹಬ್ಬ, ಅವರ ಊರದು. ಅಲ್ಲಿ ಹಬ್ಬದಲ್ಲಿ ಕಾಣಿಸಿಕೊಂಡಿರುವಂತದ್ದು, ಅಲ್ಲಿ ರಾಜಾರೋಷವಾಗಿ ಡ್ಯಾನ್ಸ್ ಮಾಡುವಂತದ್ದು ಕೂಡ ನೋಡ್ತಿರ್ಬೋದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಆಡಳಿತ ಇದೆ ಅಂತ ಹೇಳಿ ಅವರನ್ನು ಸೇಫ್ ಮಾಡ್ತಾ ಇದ್ದಾರಾ ಒಂದು ಕಡೆಯಲ್ಲಿ ಅಂತ ಹೇಳುವಂತದ್ದು ಒಂದು ಸಂಶಯ ಬರ್ತಾ ಇದೆ Shripad.
Okay, thank you Anu Kariappa ಮಾಹಿತಿಗಾಗಿ.